ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಎತ್ತಿನ ಸಂತೆ ಆಗುತ್ತೆ. ಈ ಸಂತೆಯಲ್ಲಿ ಎತ್ತುಗಳು ಏನೆಲ್ಲ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಂತೆಯಲ್ಲಿ, ಕೇಳ್ತೇನೆ. ಫಸ್ಟ್ ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತೀನಿ. ಈ ಥರ ಇದೆ ಎತ್ತುಗಳು, ಕೊಂಬು ಕಾಲು ಎಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಾಸಿಂ ಸಾಬ್. ಕಾಸಿಂ ಸಾಬ್.
ಕಾಸಿಂ ಸಾಬ್. ಯಾವ್ರಣ್ಣ?
ಉಮ್ಲೂಟಿ.
ಓಕೆ ಅಣ್ಣ, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ತೊಂಬತ್ತೈದು ಸಾವಿರ. ತೊಂಬತ್ತೈದು.
ತೊಂಬತ್ತೈದು. ಓಕೆ, ತೊಂಬತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಲ್ಲಿಂದ ಐತೆ ಇದು?
ಕಡೆಲ್ಲ.
ಕಡೆಯಲ್ಲಿ ಬಾಯಿಗುಡಿ ಅಣ್ಣ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೇಸದ.
ಎರಡು ಕಡೆ ಬರ್ತಾವಣ್ಣ.
ಆಡು ಆಡು ಕೊಡಿ.
ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ. ಓಕೆ ಅಣ್ಣ. ಫ್ರೆಂಡ್ಸ್, ಗಳಕ್ಕೆಲ್ಲ ಖಾತ್ರಿ ಇದೆ ಅಂತ ಹೇಳ್ತಾರೆ. ಎತ್ತುಗಳು ಎಲ್ಲ ಚೆನ್ನಾಗಿದೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಎಂಬತ್ತೆರಡು.
ಎಂಬತ್ತು ಎಂಬತ್ತೆರಡು ಸಾವಿರ ಆದ್ರೆ ಬಿಡ್ತೀರಾ?
ಎರಡು.
ಓಕೆ ಫ್ರೆಂಡ್ಸ್, ಎಂಬತ್ತೆರಡು ಸಾವಿರ ಆದ್ರೆ ಬಿಡ್ತಾರಂತೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್
ಇಪ್ಪತ್ತೊಂದು.
ಸ್ವಲ್ಪ ಜೋರಾಗಿ ಹೇಳಿ ನಂಬರ್. ಇಲ್ಲ ನಂಬರ್ ಹಾಂ ಹೇಳಕ್ ಬರಲ್ಲ, ಸರಿ ತಗೊಳ್ಳಿ.
ಇವಾಗ ನಂಬರ್ ಹೇಳಕ್ ಬರಲ್ಲ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ನಿಮ್ಗೆ ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಲು ಕೊಂಬು ಎಲ್ಲ ಸುದ್ದಾಗಿದೆ ಎತ್ತುಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಬಸವರಾಜ್.
ಬಸವರಾಜ್.
ಹಾ, ನಂದಾಪುರ್.
ಯಾವ್ರಣ್ಣ? ನಂದಾಪುರ್. ಅಣ್ಣ, ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಎತ್ತುಗಳು ತಂದಿದ್ದೀರಾ, ಇದು ಎಷ್ಟಲ್ಲಿಂದ ಐತೆ ಅಣ್ಣ?
ಹಾ, ಅದು ಅಲ್ಲಾಕೈತ್ರಿ, ಇದು ಅಲ್ಲಾಕಿಲ್ಲ. ಅದು ಎರಡಲ್ಲಿ ಆಕೈತಿ ಇವಾಗ.
ಇದು ಎರಡಲ್ಲು, ಇದು ಅಣ್ಣ ಹಲ್ಲು ಹಾಕಿಲ್ಲ.
ಹಾ, ಈಗ ಹಾಕಿಲ್ಲ, ಅಲ್ಲ ಹಾಕಿಲ್ಲ.
ಓಕೆ ಫ್ರೆಂಡ್ಸ್, ಇದು ಇದು ಎರಡಲ್ಲು, ಆ ಕಡೆದು ಇನ್ನೂ ಹಲ್ಲು ಹಾಕಿಲ್ಲ ಅಣ್ಣ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಬರ್ತಾವ.
ಗುಡಿರಿ ಅಣ್ಣ, ಎರಡು ಕಡೆ ಬರ್ತಾವ?
ಉಡಿ. ಹಾ, ಉಡಿ ಎಲ್ಲ ಹೊಡೆದಿವಿ, ಯಾವುದೂ ಇಲ್ಲ, ಸಾದಾ ಅದ.
ಚಕಡಿ ಗಿಡಿ ಎಲ್ಲ ಹೋಗ್ತಾವಣ್ಣ, ಹಿರಿಯದು ಒದೆದು ಯಾವುದಿಲ್ಲ. ಓಕೆ ಅಣ್ಣ, ಸಾದಾ ಅದಾವ. ಓಕೆ ಅಣ್ಣ, ಎಷ್ಟ ಏನು ರೇಟ್ ಏನು ಹೇಳ್ತಾರಣ್ಣ?
ಈಗ ಎಪ್ಪತ್ತೆಂಟು ಹೇಳಿನಿ.
ಎಪ್ಪತ್ತೆಂಟು ಸಾವಿರ.
ಹಾ,
ಓಕೆ ಫ್ರೆಂಡ್ಸ್, ಎಪ್ಪತ್ತೆಂಟು ಸಾವಿರ ಹೇಳ್ತಾರೆ. ಎತ್ತುಗಳು ಈ ಥರ ಇದೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಾವೊಂದು ಎಪ್ಪತ್ತು ಬಂದ್ರೆ ಬಿಡ್ತೀವಿ.
ಎಪ್ಪತ್ತು ಸಾವಿರ ಬಂದರೆ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, ಎಪ್ಪತ್ತು ಸಾವಿರ ಬಂದರೆ ಬಿಡ್ತಾರಂತೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹೇಳ್ತೀವಿ.
ಹೇಳಿ.
Nine seven four double zero three five three five eight eight.
Nine seven four double zero three five three five eight. Okay friends, Sindhanur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ, ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದ್ಯಾಮಣ್ಣ.
ದ್ಯಾಮಣ್ಣ. ಯಾವ್ರಣ್ಣ?
ವಜ್ಜಲ್ ಬಂಡಿ.
ಓಕೆ ಅಣ್ಣ, ಇಲ್ಲಿ ಸಿನ್ನೂರು ಸಂತೆಯಲ್ಲಿ ಇದು ಊರುಗಳು ತಂದಿದ್ದೀರಣ್ಣ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡೆಲ್ಲ ಅದಾವ್ರಿ.
ಎರಡಲ್ಲು, ಎರಡು ಸೇಮಾ?
ಎರಡು ಸೇಮ್.
ಓಕೆ, ಎರಡು ಎರಡಲ್ಲಿಂದ ಐತೆ ಅಂತಿದ್ದು. ಅಣ್ಣ ಗಳಕ್ಕೆಲ್ಲ ಹೆಂಗವಣ?
ಗಿಡಕ್ಕೆಲ್ಲ ಚಲೋ ಅದಾವ್ರಿ.
ಚಲೋ ಅಣ್ಣ, ಎರಡು ಕಡೆ ಬರ್ತಾವಣ್ಣ?
ಎರಡೇ ಕಡೆ ಬರ್ತಾವೆ.
ಬಳಗ ಹೋಗ್ಯೋದು ಇರೋದು ಯಾವುದಿಲ್ಲ ಅಣ್ಣ, ಸಾದಾ ಅದಾವ.
ಏನು ಏನಿಲ್ಲ, ಸಾದ ಅದಾವ.
ಓಕೆ ಫ್ರೆಂಡ್ಸ್, ಸಾದಾ ಅದಾವ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಸುದ್ದಾಗಿದೆ, ನೀಟಾಗಿದೆ ಎತ್ತುಗಳು. ಈ ಥರ ಇದೆ ಕಾಲು ಕೊಂಬು. ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
ಒಂದು ಹತ್ತು ಹೇಳೀನಿ.
ಒಂದು ಲಕ್ಷ ಹತ್ತು ಸಾವಿರ. ಓಕೆ ಫ್ರೆಂಡ್ಸ್, ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಒಂದು ಲಕ್ಷ ಯಾರು ಬಿಡ್ತೀನಿ ನೋಡ್ರಿ.
ಒಂದು ಒಂದು ಲಕ್ಷ ಆದ್ರೆ ಬಿಡ್ತೀರಾ?
ಹ್ಞೂ.
ಫ್ರೆಂಡ್ಸ್, ಒಂದು ಲಕ್ಷ ಆದರೆ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ನಂಬರ್ ನಾ ಕೇಳ್ತೀನಿ ಈಗ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero six seven zero five two six.
Double nine double zero six seven zero five two six.
ಹ್ಞೂ.
Okay friends, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳ್ತೀನಿ. ಫಸ್ಟ್ ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದೀನಿ. ಈ ಥರ ಇದೆ ಕೊಂಬು, ಅದು ಕಾಲು ಎಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾಗರಾಜ್ ಅಣ್ಣ, ವಜ್ರ ಬಂಡಿ.
ನಾಗರಾಜ್. ಯಾವ್ರಣ್ಣ? ಓಕೆ ಅಣ್ಣ, ಇಲ್ಲಿ ಸಿನ್ನೂರು ಸಂತೆಗೆ ಎತ್ತು ತಂದಿದ್ದೀರಣ್ಣ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಹ್ಞೂ, ಇವು ಎರಡು ನಾಲ್ಕಲ್ಲಿ ಅದಾವ.
ಎರಡು ನಾಲ್ಕಲ್ಲು.
ಹ್ಞೂ, ಚೆನ್ನಾಗದಾವ ರೀ.
ಗಳಕ್ಕೆಲ್ಲ ಹೆಂಗವಣ? ಚೆನ್ನಾಗದಾವ, ಎರಡು ಕಡೆ ಬರ್ತಾವಣ?
ಹಾಂ, ಎರಡು ಕಡೆ ಬರ್ತಾವ್ರಿ.
ಒಳಗ ಹೋಗ್ಯೋದು ಇರೋದು ಯಾವುದಿಲ್ಲ, ಸಾದಾ ಅದಾವ.
ಏನೇ ಇಲ್ರಿ, ಎಲ್ಲ ಸಾದಾ ಅದಾವ.
ಓಕೆ ಫ್ರೆಂಡ್ಸ್, ಸಾದಾ ಇದೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲ ಖಾತ್ರಿ ಹೇಳ್ತಾ ಇದ್ದಾರೆ. ಅಣ್ಣ ಏನು ಹೇಳ್ತಿದ್ರ ರೇಟು?
ಒಂದು ಲಕ್ಷ ಹತ್ತು ಸಾವಿರ ಹೇಳಿದ್ವಿ ಸರ್.
ಒಂದ್ ಲಕ್ಷ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾವ್ರೆ.
ಹತ್ತು ಸಾವಿರ.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಲಕ್ಷ ಆದ್ರೆ ಬಿಡ್ತೀವಿ ರೀ, ಒಂದು ಲಕ್ಷ.
ಒಂದ್ ಲಕ್ಷ ಬಂದ್ರೆ ಬಿಡ್ತೀರಾ?
ಹ್ಞೂ,
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ mobile number seven zero nine zero eight five two nine four six.
Seven zero nine zero eight five two nine four six. ನಿಮ್ಮ ಹೆಸರಣ್ಣ?
Nagaraj.
Nagaraj.
ಇಲ್ಲ ಬೇಡ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳ್ತೀನಿ. ಫಸ್ಟ್ ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತೀನಿ. ಈ ಥರ ಇದೆ ಕೊಂಬುಗಳೆಲ್ಲ, ಆಮೇಲೆ ಕಾಲು ಎಲ್ಲ ನೀಟಾಗಿದೆ ಎತ್ತುಗಳು, ನೋಡೋಕೆ ಚೆನ್ನಾಗಿದೆ. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಎತ್ತುಗಳು. ಈ ಥರ ಇದೆ ಎತ್ತುಗಳು. ನಮ್ಮ ರೈತರು ಏನು ಹೇಳ್ತಾರೆ ಕೇಳ್ತೀನಿ ಈಗ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಿಂಚಿರೆಡ್ಡಿ ನಾಯಕ್ ಅಣ್ಣ,
ಹೇಳಣ್ಣ.
ದೇವಪ್ಪ ನಾಯಕ್.
ದೇವಪ್ಪ ನಾಯಕ್. ಓಕೆ ಅಣ್ಣ. ಅಣ್ಣ ಇಲ್ಲಿ ಸಿನ್ನೂರು ಸಂತೆಯಲ್ಲಿ ಎತ್ತುಗಳು ತಂದಿದ್ದೀರಾ, ಇದು ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲ, ಅದು ಆರಲ್ಲ, ಅದು ಆರಲ್ಲ.
ಇದು ನಾಲ್ಕಲ್ಲು, ಇದು ಆರಲ್ಲು. ಫ್ರೆಂಡ್ಸ್, ಇದು ಈ ಕಡೆದು ಆರಲ್ಲು, ಇದು ನಾಲ್ಕಲ್ಲು. ಅಣ್ಣ ರೇಟ್ ಏನು ಹೇಳ್ತಾ ಇದ್ದೀರಾ?
ಒಂದು ಮೂವತ್ತೈದು, ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಓಕೆ, ಒಂದು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾವ್ರೆ. ಅಣ್ಣ ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಫುಲ್ ಫಾಸ್ಟ್ ಐತಿ ಅಣ್ಣ, ಎರಡು ಸೈಡ್ ಹೋಗ್ತಾರೆ.
ಫುಲ್ ಫಾಸ್ಟ್ ಐತೆ, ಎರಡು ಕಡೆ ಬರ್ತಾವಣ್ಣ?
ಓಕೆ, ಬಳಗ ಗಿಳಗ ಹೋಗೋದು ಹಿರಿಯೋದು ಯಾವುದಿಲ್ಲ, ಗಿರ್ಕಿ ಬಂಡಿ ಕೂಡ ಹಾಕ್ಬೋದು.
ಏನಿಲ್ಲ, ಗಿರ್ಕಿ ಬಂಡಿಗೆ ಹಾಕ್ಬೋದು. ಹಾಕಿವ್ರಿ ನಾವು.
ಎಲ್ಲ ಖಾತ್ರಿ ಹೇಳ್ತವ್ರೆ, ಎಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಇಪ್ಪತ್ತೈದು
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಫ್ರೆಂಡ್ಸ್, ಈ ಥರ ಎತ್ತುಗಳು ಏನಾದ್ರು ತಗೋಬೋದು, ನಮ್ಮ ರೈತರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ನಾನು ಕೊಟ್ಟಿರ್ತೇನೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹೊಡ್ದೇವ್ರಿ, ಹೇಳ್ರಿ. ಅರವತ್ತ್ಮೂರು ಅರವತ್ತು ಇಪ್ಪತ್ತೆಂಟು ಡಬಲ್ ಮೂರು ಇಪ್ಪತ್ತೇಳು.
ಅರವತ್ತ್ಮೂರು ಅರವತ್ತು ಇಪ್ಪತ್ತೆಂಟಾ ಡಬಲ್ ಮೂರು ಇಪ್ಪತ್ತೇಳು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ. ನಿಮಗೆ ಫಸ್ಟ್ ಎತ್ತುಗಳು ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ಇದು ಎಷ್ಟಲ್ಲಿಂದ ಐತೆ ಎತ್ತುಗಳು?
ನಾಲ್ಕಲ್ಲಿ.
ನಾಲ್ಕಲ್ಲು. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾಂ, ಗಳ ಬೇಸಿದೆ.
ಎರಡು ಕಡೆ ಬರ್ತಾವಣ್ಣ?
ಹಾಂ, ಎರಡು ಕಡೆ.
ಸಾದಾ ಅದಾವ, ಬಳಗ ಗಿಳಗ ಹೋಗೋದು ಹಿರಿಯೋದು ಓದೋದು ಯಾವುದಿಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಓಕೆ, ಸಾದಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? ರೇಟ್ ಏನು ಹೇಳ್ತೀರಾ ಫಸ್ಟು?
ರೇಟ್ ಒಂದು ರೀ.
ಒಂದು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ,
ಓಕೆ ಫ್ರೆಂಡ್ಸ್, ಒಂದು ಲಕ್ಷ ಹೇಳ್ತವ್ರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಒಂದು ಅಂದಾಜು?
ಅಂದಾಜು ಎಂಬತ್ತಾದ್ರೆ ಬಿಡ್ತೀವಿ, ಎಂಬತ್ತು.
ಎಂಬತ್ತು ಎಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಈ ಥರ ಇದೆ ಎತ್ತುಗಳು, ಯಾರು ತಗೊಳ್ಬೇಕಾದ್ರೆ
ಅದೇ T V.
Contact ಮಾಡ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one double six nine seven nine five.
Nine five nine one double six nine seven nine five. ನಿಮ್ಮ ಹೆಸರಣ್ಣ?
Eshappa.
Eshappa. Okay friends, ಇಲ್ಲೊಂದು ಜೋಡಿ ಎತ್ತಿದೆ, ಜವಾರಿ ಎತ್ತುಗಳಿದು. ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಫಸ್ಟ್ ನಿಮ್ಗೆ ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ಈ ಥರ ಇದೆ ಎತ್ತುಗಳು, ಕೊಂಬು ಕಾಲು ಎಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಡಾಕಪ್ಪ.
ಯಾವ್ರಣ್ಣ?
ಮ್ಯಾದ್ರ ತಂಡ.
ಓಕೆ ಅಣ್ಣ. ಇದು ಜವಾರಿ ಜಾತಿನ ಇದು?
ಏನು ಜವರಿ ಐತಿ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಯಾ ಬಾಯಿ ಹಿಡೈತಿ.
ಬಾಯ್ಗುಡಿ ಅದ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಪಾಡ ಚಲೋ ಅದಾವ.
ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆಗೆ.
ಬಳಗವಾಗಿದ್ದು ಹಿರಿಯದು
ಏ ಎಲ್ಲ ಒದೆ ಒದೆದೆಲ್ಲ ಹಿರೇಗೆಲ್ಲ.
ಹಿರಿಯಂಗಿಲ್ಲ, ಸಾದಾ ಅದಾವಣ್ಣ.
ಸಾದಾ.
ಓಕೆ ಅಣ್ಣ, ಏನು ಹೇಳ್ತಿದಾರ ರೇಟು?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ.
ಓಕೆ ಫ್ರೆಂಡ್, ತೊಂಬತ್ತು ಸಾವಿರ ಹೇಳ್ತಾರೆ. ಈ ಥರ ಇದೆ ಎತ್ತುಗಳು, ಸಾದಾ ಇದೆ ಅಂತ ಹೇಳ್ತಾರೆ. ಗಳಕ್ಕೆಲ್ಲ ಖಾತ್ರಿ ಇದೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ ಹೇಳೋಕಿಲ್ಲ.
ಲಾಸ್ಟು
ನಾನು ಹೇಳು. ಹಾಂ, ಎಂಬತ್ತೈದು.
ಎಂಬತ್ತೈದು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಂಬತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ.
ಹಾಂ.
ಹೇಳಣ್ಣ mobile number.
Seven three four nine four nine
Seven three four nine seven three four nine four five one eight seven three.
four five one eight seven three
Okay friends, Sindhanur Sindhanur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ನಿಮಗೆ ಎತ್ತೆಲ್ಲ ವಿವರವಾಗಿ ತೋರಿಸ್ತೀನಿ. ಈ ಥರ ಇದೆ ಎತ್ತುಗಳು. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ವೆಂಕಟೇಶ್. ವೆಂಕಟೇಶ್ ವೆಂಕಟೇಶ್
ವೆಂಕಟ. ಯಾವ್ರಣ್ಣ ನಿಮ್ಮದು?
ದೇಸಿ ಕ್ಯಾಂಪ್.
ಓಕೆ, ದೇಸಾಯಿ ಕ್ಯಾಂಪ್. ಅಣ್ಣ ಇದು ಸಿಂಗಲ್ ಒಂದೇ ಇದಣ್ಣ?
ನಾಲ್ಕು ಅದಾವ ನನಗೆ, ಅಲ್ಲಿ ಎರಡು, ಇಲ್ಲೊಂದು, ನಾಲ್ಕು ಎತ್ತದು.
ಒಟ್ಟ ಟೋಟಲ್ ನಾಲ್ಕು ಎತ್ತ. ಇದು ಒಂದೇ ಐತೆ ಅಂದ್ರೆ?
ಇದ್ರ ಜೊತೆ ಕೊಟ್ಟಿನಿ ಒಂದು ಐತಿ.
ಇದ್ರ ಜೊತೆಲಿ ಕೊಟ್ಟಿದ್ದೀರಾ? ಓಕೆ ಅಣ್ಣ, ಇದು ಎಷ್ಟಲ್ಲಿಂದ ಐತಣ್ಣ?
ಕಡೆಯಲ್ಲ.
ಕಡೆಯಲು. ಗಳಕ್ಕೆಲ್ಲ ಹೆಂಗೈತಣ್ಣ?
ಚೆನ್ನಾಗೈತಿ.
ಚಲೋ ಐತಣ್ಣ. ಎರಡು ಕಡೆ ಬರ್ತದ?
ಎರಡು ಕಡೆ ಬರ್ತದೆ.
ಅಣ್ಣ ಇದು ಹಿರಿದು ಓದಿದು ಯಾವುದಿಲ್ಲ, ಸಾದಾ ಐತೆ.
ಏನಿಲ್ಲ, ಇಟ್ಕೊಂಡಿವಲ್ಲ ಒಂದೇ ಎಕರೆ.
ಓಕೆ ಅಣ್ಣ, ರೇಟ್ ಏನ್ ಹೇಳ್ತಿದ್ರ?
ಎಪ್ಪತ್ತೈದು ಹೇಳಿ.
ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಗ್ಯಾರಂಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ಎರಡು ಕಡೆ ಬರುತ್ತಂತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅರವತ್ತರ ಮೇಲೆ ಬಂದ್ರೆ ಕೊಡ್ತಾರೆ.
ಅರವತ್ತರ ಮೇಲೆ ಅಂದ್ರೆ ಅರವತ್ತೊಂದು ಅಂದ್ರೆ ಬಿಡ ಬಿಡ್ತೀರಾ? ಓಕೆ, ಅರವತ್ತರ ಮೇಲೆ ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine zero one nine five four three five seven three.
nine zero one nine five four three five ಅಣ್ಣ ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ? ಇನ್ನೊಂದಿಷ್ಟು ಎತ್ತಿದೆಯಲ್ಲ ತೋರಿಸ್ತೀರಾ?
ಇದು ಮೂರು.
ಫ್ರೆಂಡ್ಸ್, ಬರ ಬ್ರದರ್ ಆವಾಗಲೇ ಒಂದು ಎತ್ತಿನ ಇವರು ಎಲ್ಲ ಹೇಳಿದ್ದಾರೆ, ಇವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಒಂದು ನಾಲ್ಕು ಎತ್ತಿದೆ, ಆ ಕಡೆ ಕೂಡ ಇದೆ. ಎಲ್ಲ ಎತ್ತುಗಳು ವಿವರವಾಗಿ ನಿಮ್ಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಈ ಎತ್ತು ಏನು ಹೇಳ್ತಿದ್ರಾ?
ಎತ್ತು ನಲವತ್ತೆಂಟು ಹೇಳಿದ್ರಿ.
ನಲವತ್ತೆಂಟು. ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಕಡೆಯಲ್ಲು.
ಕಡೆಯಲು. ಗಳಕ್ಕೆಲ್ಲ ಹೆಂಗೈತಣ್ಣ?
ಚೆನ್ನಾಗಿದೆ.
ಚೆನ್ನಾಗೈತಣ್ಣ. ಎರಡು ಕಡೆ ಬರುತ್ತಾ?
ಎರಡು ಕಡೆ ಎಕರೆ ಗಟ್ಟಲೆ ಎಡ್ಕೊ ಬಲ್ಕ ಎರಡು ಕಡೆ.
ಎರಡಕ್ಕೂ ಬಲ್ಕು ಎರಡು ಕಡೆ ಬರುತ್ತೆ ಅಂತ ಹೇಳ್ತಾರೆ. ಅಣ್ಣ ರೇಟ್?
ರೇಟ್ ನಲವತ್ತೆಂಟು ಹೇಳಿ.
ನಲವತ್ತೆಂಟು. ಬಿಡೋದಣ್ಣ ಫೈನಲ್?
ಬಿಡೋದು ನಲವತ್ತ ಐದು ನಲವತ್ನಾಲ್ಕು ಕೊಟ್ಬಿಡ್ತೀವಿ.
ನಲವತ್ನಾಲ್ಕು ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ನಲವತ್ನಾಲ್ಕು ಸಾವಿರ ಬಂದ್ರು ಕೂಡ ಬಿಡ್ತಾರಂತೆ. ಅಣ್ಣ ಇನ್ನೊಂದಿಷ್ಟು ಇದೆ ಎತ್ತಿದೆಯಲ್ಲ, ಇದು ಏನ್ ಹೇಳ್ತಿದ್ರಾ?
ಒಂದು ಮೂವತ್ತೈದು. ಸ್ವಲ್ಪ ಸ್ವಲ್ಪ ದೂರ ಇದ್ರ ಅಷ್ಟೇ ಅಂದ್ರೆ ದೂರ ಇದ್ರ.
ಅಣ್ಣ ಈ ಜೋಡಿ ಏನ್ ಹೇಳ್ತೀರಣ್ಣ?
ಒಂದು ಮೂವತ್ತೈದು ಹೇಳಿದ್ರಿ.
ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಆರರಲ್ಲ.
ಆರ್ ಆರ್ ಅಲ್ಲೂ ಎರಡು ಸೇಮ್ ಅಣ್ಣ?
ಎರಡು ಸೇಮ್.
ಫ್ರೆಂಡ್ಸ್, ಆರಲ್ಲಿನ ಎತ್ತುಗಳಿದು. ಎತ್ತೆಲ್ಲ ನೀಟಾಗಿದೆ, ಕಾಲು ಕೊಂಬು ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಣ್ಣ ಆರಲ್ಲಿಂದ ಐತೆ ಅಣ್ಣ ಇದು? ಒಂದ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹೇಳ್ತಾ ಇದ್ದೀವಿ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಚೆನ್ನಾಗಿದೆ.
ಎರಡು ಕಡೆ ಬರ್ತಾವಣ್ಣ?
ಎಡ್ಕೊ ಬಲ್ಕ ಎರಡು ಕಡೆಗೆ ಬರುತ್ತೆ.
ಅಣ್ಣ ಹಿರಿಯದು ಓದಿಯೋದು ಏನಿಲ್ಲ, ಸಾದಾ.
ಏನೂ ಇಲ್ಲ, ಹೆಣ್ಮಕ್ಳ ಕೈಲಿ ಹುಡುಗರ ಕೈಲಿ ಸಾದ.
ಓಕೆ, ಹೆಣ್ಮಕ್ಳು ಕೂಡ ಹಿಡ್ಕೊಂಡು ಹೋಗ್ಬೋದು.
ಸಾದ.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಒಂದ್ ಹತ್ರ ಮ್ಯಾಗೆಲ್ಲ ಕೊಡ್ತೀವಿ.
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double eight zero one nine six two five four ಹಾ.
Nine double eight zero one nine six two five four. Okay, ನಿಮ್ಮ ಹೆಸರಣ್ಣ?
ದೇಶ ಕ್ಯಾಂಪ್, ಶ್ರೀರಾಮನಗರ, ರಮೇಶ್.
ರಮೇಶ್. ಓಕೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಮೂರು ಜೋಡಿ ಐತಲ್ಲಣ್ಣ?
ಮೂರು ಜೋಡಿ, ಮೂರು ಜೋ ನಾಲ್ಕು ಜೋಡಿ ನಮ್ಮದೇ.
ಓಕೆ, ಮೂರು ಜೋಡಿ, ನಾಲ್ಕು ಜೋಡಿ ಐತೆ ಟೋಟಲ್. ಈ ಕಡೆ ಮೂರು ಜೋಡಿ ಐತೆ, ಆಮೇಲೆ ಈ ಕಡೆ ಒಂದು ಜೋಡಿ ಐತೆ.
ಹಾ ಹಾ ಹೌದು.
ಇವರೆಲ್ಲ ಎತ್ತಿನ ವ್ಯಾಪಾರ ಮಾಡ್ತಾರೆ. ನಿಮಗೆ ಫಸ್ಟ್ ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಸಿನ್ನೂರು.
ಸಿನ್ನೂರು ಸಂತೆಯಲ್ಲಿ ತಂದಿದ್ದಾರೆ. ಈ ಥರ ಇದೆ ಎತ್ತುಗಳೆಲ್ಲ. ಮೂರು ಜೋಡಿ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಓಕೆ, ಒಂದೊಂದು ಜೋಡಿ ಏನು ಹೇಳ್ತಾರೆ ವಿವರವಾಗಿ ನಿಮಗೆ ರೇಟ್ ಎಲ್ಲ ತಿಳಿಸ್ತೀನಿ ಫ್ರೆಂಡ್ಸ್.
ಯಾಕಂದ್ರೆ ಅಲ್ಲ ಮುಚ್ಚಲ ಎಲ್ಲಿ ಕಾಣ್ಬಾರ್ದು ಅವ್ರಿಗೆ.
ಅಣ್ಣ, ಈ ಜೋಡಿ ಏನು ಜಾತಿ ಅಣ್ಣ ಇದು?
ಇವು ಮೈಸೂರು ಕಿಲಾರಿ,
ಮೈಸೂರು ಕಿಲಾರಿ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇವು ಆರಲ್ಲು ಕಡೆಯಲ್ಲು.
ಆರಲ್ಲು ಕಡೆಯಲ್ಲು.
ಹ್ಮ್ ಬೆಳಗ್ಗೆ ಎರಡು ಕಡೆ ಬರ್ತಾವು.
ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಎರಡು ಕಡೆ ಬರ್ತಾವಣ್ಣ.
ಹಾ, ಸಲ ಹೆಣ್ಮಕ್ಳ ಕೈ ಕೊಡ್ಬೋದು, ಇರೋದು ಬರೋದಿಲ್ಲ, ಸಾದ ಇದಾವು.
ಹಿರಿದು ಓದಿದ್ದು ಆಯೋದು ಯಾವುದಿಲ್ಲ. ಓಕೆ, ಎಲ್ಲ ಸಾದಾ ಇದೆ ಅಂತೀರಾ ಅಣ್ಣ? ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈ ಜೋಡಿ?
ಇವು ಲಾಸ್ಟ್ ತೊಂಬತ್ತೈದು ಆದ್ರೆ ಬಿಡ್ತೀನಿ.
ತೊಂಬತ್ತೈದು ಸಾವಿರ ಆದ್ರೆ ಬಿಡ್ತೀರಾ?
ಒಂದು ಹತ್ತು ಹೇಳ್ತೀವಿ, ತೊಂಬತ್ತಕ್ಕಾದ್ರೆ ಬಿಡ್ತೀವಿ, ತೊಂಬತ್ತಕ್ಕಾದ್ರೆ ಬಿಟ್ಬಿಡ್ತೀವಿ.
ಒಂದು ಲಕ್ಷ ಹತ್ತು ಸಾವಿರ ಹೇಳೋದು, ತೊಂಬತ್ತು ಸಾವಿರ ಆದ್ರೆ ಬಿಡೋದು.
ಹೌದು.
ಓಕೆ, ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಜೊತೆ ಇದೆ, ಇದೇನು ಹೇಳ್ತಾರೆ ಕೇಳ್ತೀನಿ. ಅಣ್ಣ, ಈ ಜೋಡಿ ಏನು ಹೇಳ್ತಿದ್ದೀರಾ?
ಅವು ಒಂದು ಇಪ್ಪತ್ತೇಳಿವಿ, ಒಂದ್ರ ಮ್ಯಾಗಾದ್ರೆ ಬಿಡ್ತೀವಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡು ನಾಲ್ಕಲ್ಲ ಆರಲ್ಲು,
ನಾಲ್ಕಲ್ಲು ಆರಲ್ಲು. ಓಕೆ, ಗಳಕ್ಕೆ ಹೆಂಗೈತಣ್ಣ?
ಗಳಿಗೆ ಎರಡು ಕಡೆ ಬರ್ತಾವ, ಇರೋದು ಬರೋದಿಲ್ಲ, ಸಾದ ಇದೆ ನೋಡು.
ಎರಡು ಕಡೆ ಬರ್ತಾವಣ್ಣ? ಯಾವುದಿಲ್ಲ ಅಣ್ಣ, ಸಾದಾ ಅದಾವ. ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಫೈನಲ್ ಒಂದ್ ಲಕ್ಷ ಆದ್ರೆ ಬಿಡೋದೆ.
ಒಂದ್ ಲಕ್ಷ ಆದ್ರೆ ಬಿಡ್ತೀರಾ? ಓಕೆ, ಈ ಜೋಡಿ ಅಣ್ಣ
ಅವು ತೊಂಬತ್ತೈದು ಹೇಳಿವಿ.
ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾ, ಹೇಳಕತ್ತೀವಿ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಲಾಸ್ಟ್ ಬಿಡೋದೆ ಎಂಬತ್ತೈದು, ಎಂಬತ್ತೈದು ಆದ್ರೆ ಬಿಡೋದೆ.
ಎಷ್ಟಲ್ಲಿಂದ ಐತೆ ಇದು?
ಆರಲ್ಲು ನಾಲ್ಕಲ್ಲು
ಆರಲ್ಲು ನಾಲ್ಕಲ್ಲು. ಓಕೆ, ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಬೇಸೈತಿ, ಎರಡು ಕಡೆಗೆ ಬರ್ತೈತಿ.
ಎರಡು ಕಡೆ ಬರ್ತಾವಣ್ಣ.
ಹಾ, ಎಲ್ಲ ಸಾದ.
ಎಲ್ಲ ಸಾದಾ ಅದಾವಲ್ಲ? ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ ಫೈನಲ್?
ತೊಂಬತ್ತೈದು ಹೇಳೋದು ವ್ಯಾಪಾರ, ಎಂಬತ್ತೈದು ಆದ್ರೆ ಬಿಡೋದು,
ಎಂಬತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ.
ಓಕೆ ಫ್ರೆಂಡ್ಸ್, ತೊಂಬತ್ತೈದು ಹೇಳ್ತಾರೆ, ಎಂಬತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಈ ಜೋಡಿ ಕೂಡ ಕೇಳ್ತೇನೆ ಅಣ್ಣ. ಈ ತೊಂಬತ್ತೈದು ಸಾವಿರ ಹೇಳ್ತಾರೆ. ಈ ತರ ಇದೆ ಎತ್ತುಗಳೆಲ್ಲ, ಕೊಂಬು ಕಾಲು ಎಲ್ಲ ನೀಟಾಗಿದೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಟೋಟಲ್ ಇವ್ರ ಕಡೆ ನಾಲ್ಕು ಜೋಡಿ ಇದೆ, ಎತ್ತಿನ ವ್ಯಾಪಾರ ಮಾಡ್ತಾರೆ ಇವರು.
ಕಡೆಯಲ್ಲಿ ಕಡೆಯಲ್ಲದ ಕಡೆಯಲ್ಲದ.
ಕಡೆಯಲ್ಲಣ್ಣ?
ಹಾ,
ಓಕೆ ಫ್ರೆಂಡ್ಸ್, ಕಡೆಯಲ್ಲ ಅಂತ ಹೇಳ್ತಾ ಇದಾರೆ. ಗಳಕ್ಕೆ ಹೆಂಗವಣ?
ಗಳಕ್ಕೆ ಎರಡು ಕಡೆ ಬರ್ತಾವ.
ಎರಡು ಕಡೆ ಅಣ್ಣ.
ಹಾ, ಏನಿಲ್ಲ, ಸಾದ.
ಬಳದ ಹೋಗ್ಯೋದು ಹಿರಿಯೋದು ಯಾವುದಿಲ್ಲ, ಎಲ್ಲ ಸಾದಾ ಅಣ್ಣ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಎಂಬತ್ತೈದು ಆದ್ರೆ ಬಿಡೋದು.
ಎಂಬತ್ತೈದು ಸಾವಿರ ಆದ್ರೂ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ mobile number ಹೇಳಿ.
Shriram Nagar nine six eight six eight six nine double one eight.
Nine six eight six eight six nine double one eight.
ಹಾ, ದುರ್ಗಪ್ಪ, ದುರ್ಗಪ್ಪ ದೇಶ ಕ್ಯಾಂಪ್.
ನಿಮ್ಮ ಹೆಸರಣ್ಣ ಕೊನೆಯಲ್ಲಿ? ದುರ್ಗಪ್ಪ. ಓಕೆ, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ನಿಮ್ಗೆ ಫಸ್ಟ್ ಎತ್ತೆಲ್ಲ ವಿವರವಾಗಿ ತೋರಿಸ್ತೀನಿ. ಕೊಂಬು ಈ ಥರ ಇದೆ, ಕಾಲುಗಿಲೆಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹನುಮಂತ. ಹನುಮಂತ.
ಹನುಮಂತ. ಯಾವ್ರಣ್ಣ?
ಅಂದಾಪುರ.
ಓಕೆ ಅಣ್ಣ, ಏನ್ ಹೇಳ್ತೀರಾ ಜೋಡಿ ಇದು?
ಇವು ತೊಂಬತ್ತೆಂಟು ಹೇಳಿವ್ರಿ.
ತೊಂಬತ್ತೆಂಟು ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಬಾಯ್ ಮಾಡ್ಯಾವ್ರಿ.
ಬೈ ಮಾಡ್ಯಾವ. ಗಳಕ್ಕೆಲ್ಲ ಹೆಂಗ ಅದಾವಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ಬರ್ತಾವಣ?
ಹಾಂ,
ಬಳಗ ಹೋಗ್ಯೋದು ಹಿರಿಯೋದು ಯಾವುದಿಲ್ಲ, ಸಾದಾ ಅದಾವಣ?
ಯಾವುದಿಲ್ಲ.
ಓಕೆ ಫ್ರೆಂಡ್ಸ್, ಸಾದಾ ಇದಾವೆ ಅಂತ ಹೇಳ್ತಾ ಇದಾರೆ. ಎತ್ತೆಲ್ಲ ಚೆನ್ನಾಗಿದೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಂಬತ್ತೈದು ಆರು ಬಿಡ್ತೀವಿ ರೀ.
ಎಂಬತ್ತೈದು. ಓಕೆ ಫ್ರೆಂಡ್ಸ್, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್?
ಎಂಬತ್ತೊಂದು ಎಂಬತ್ತೊಂದು ತೊಂಬತ್ತೇಳು ಏಳು ಎಪ್ಪತ್ನಾಲ್ಕು ಐವತ್ತೇಳು ಐವತ್ತೇಳು ಜೀರೋ ಐದು.
ಎಂಬತ್ತೊಂದು ತೊಂಬತ್ತು ತೊಂಬತ್ತೇಳು ಎಪ್ಪತ್ನಾಲ್ಕು ಐವತ್ತೇಳು ಐವತ್ತೇಳು ಜೀರೋ ಐದು. ಫ್ರೆಂಡ್ಸ್, ಇಲ್ಲೊಂದು ಮೂರು ಎತ್ತಿದೆ, ಅನ್ನೋರು ವ್ಯಾಪಾರ ಮಾಡ್ತಾರೆ. ಇದು ಒಂದೆರಡು, ಈ ಎರಡು ಜೋಡಿ ಅಣ್ಣ, ಎರಡು ಜೋಡಿನಾ? ಎರಡು ಜೋಡಿ, ಎರಡು ಜೋಡಿ.
ಹ್ಞೂ ಜೋಡಿ.
ಇದೊಂದು ಸಿಂಗಲ್ ಐತೆ. ಏನ್ ಹೇಳ್ತಾರೆ ಕೇಳೋಣ.
ಸಿಂಗಲ್
ಅಣ್ಣ ಈ ಜೋಡಿ ಏನ್ ಹೇಳ್ತಾ ಇದಾರ?
ಈ ಜೋಡಿ ಎಂಬತ್ತು.
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಎಷ್ಟಲ್ಲಿಂದ ಅಣ್ಣ?
ಹಾ,
ಎಷ್ಟಲ್ಲಿಂದ?
ಕಡೆ ಹಾಕವ್ರಿ
ಬಾಯಿಗುಡಿ ಅವೆಲ್ಲ.
ಅಲ್ಲಿ ಬಾಗಿ ಬಾಗಿ.
ಬಾಯ್ ಹೊಡಿವ್ರಿ.
ಓಕೆ, ಎತ್ತಾಗಿ ಇವೆಲ್ಲ ತೋರಿಸ್ತಾ ಇದ್ದೀನಿ ನಿಮ್ಗೆಲ್ಲ ವಿವರವಾಗಿ. ಗಳಕ್ಕೆ ಹೆಂಗೈತಣ್ಣ?
ಏ ಗಳಕ್ ಪರವಲ್ಲ,
ಗಳೆ ಪರವಾಗಿಲ್ಲ, ಎಲ್ಲೇನೋ ನೋಡ್ತೀರಿ.
ಗಳಕ್ಕೆ ಚಲೋ ಅದಾವಣ?
ಹ್ಞೂ, ಗಳೆ ಚಲೋ ಇದೆ.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದ್ ಎಪ್ಪತ್ತಾರು ಬಿಟ್ಬಿಡು.
ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಪ್ಪತ್ತು ಸಾವಿರ ಆದ್ರೆ ಈ ಜೋಡಿ ಬಿಡ್ತಾರಂತೆ. ಇನ್ನೊಂದು ಸಿಂಗಲ್ ಇದೆ ಅಣ್ಣ. ಇದು ಎಷ್ಟಲ್ಲಿಂದ ಐತೆ ಸಿಂಗಲ್?
ಕಡೆಯಲ್ಲ
ಅದು ಹಾಕೈತ್ರಿ. ಕಡೆ ಬಾಯ್ ಹೊಡೈತಿ, ಬಾಯ್ ಹೊಡಿ ಸರ್.
ಕಡೆಯಲ್ಲಿ ಬಾಯಿಗುಡಿ ಐತೆ ಇದನ್ನು. ಓಕೆ, ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಗಳೆ ಬೇಸತ್.
ಬೇಸೈತಿ.
ಬೇಸೈತಣ್ಣ? ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಬೇಸೈತೆ ಅಂತ ಹೇಳ್ತಾ ಇದಾರೆ ಅಣ್ಣ. ಬಳಗ ಗಿಳಗ ಹೋಗೋದು ಇರೋದು ಯಾವುದಿಲ್ಲ, ಸಾದಾ ಐತೆ.
ಏನಿಲ್ರಿ.
ಸಾದೈತಿ.
ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಅದು ಮೂವತ್ತೈದು ಆರು ಬಿಟ್ಬಿಡು.
ಮೂವತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇದು ಸಿಂಗಲ್ ಇದೆ, ಒಂಟಿ ಎತ್ತು, ಮೂವತ್ತೈದು ಸಾವಿರ ಬಂದ್ರೆ ಬಿಡ್ತಾರೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Number, phone number.
ಎಂಟು ಆರು
ಎಂಟು ಆರು
ಎಂಟು ಆರು ಆರು ಜೀರೋ ಡಬಲ್ ಎರಡು ಒಂದು ನಾಲ್ಕು ಡಬಲ್ ಏಳು.
ಹಾ ಆರು ಜೀರೋ ಡಬಲ್ ಎರಡು ಒಂದು ನಾಲ್ಕು ಡಬಲ್ ಏಳು. ನಿಮ್ಮ ಹೆಸರಣ್ಣ?
ಹನುಮಂತ.
ಹನುಮಂತ. ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ಕೇಳ್ತೀನಿ. ಎತ್ತೆಲ್ಲ ಹಿಂಗಿದೆ, ನೀಟಾಗಿದೆ ಎಲ್ಲ, ಕಾಲ್ಗಿಲ್ ಎಲ್ಲ ಸುದ್ದಾಗಿದೆ, ಕೊಂಬು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಿದ್ದಪ್ಪಣ್ಣ.
ಸಿದ್ದಪ್ಪ. ಯಾವ್ರು?
ತುಬ್ದೂರು ಮಸಿಗೆ ಹತ್ರ ಅಣ್ಣ.
ಓಕೆ ಅಣ್ಣ, ಇದು ಏನ್ ಹೇಳ್ತೀರಣ್ಣ? ಒಂದೇ ಐತೆ ಒಂಟಿ?
ಹಾಂ, ಒಂಟಿ ಐತೆ ಅಣ್ಣ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಕಡೆಯಲ್ಲಿ ಆಗೈತೆ ಅಣ್ಣ.
ಕಡೆಯಲ್ಲು.
ಹಾಂ, ಏನ ರೇಟ್ ನಲವತ್ತೈದು ಅಣ್ಣ.
ರೇಟ್ ಏನ್ ಹೇಳ್ತಿದ್ರಣ್ಣ? ನಲವತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ,
ಓಕೆ ಫ್ರೆಂಡ್ಸ್, ನಲವತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಚಲೋ ಐತೆ ಅಣ್ಣ.
ಚಲೋ ಐತೆ, ಎರಡು ಕಡೆ ಬರ್ತದಣ್ಣ?
ಹಾಂ, ಎರಡು ಕಡೆಗೆ ಬರ್ತದೆ, ಏನಿಲ್ಲ.
ಹಿರಿಯದು ಓದಿದ್ದು ಯಾವುದಿಲ್ಲ, ಸಾದಾ ಐತಣ್ಣ?
ಹಾಂ, ಸಾದಾ.
ಓಕೆ ಫ್ರೆಂಡ್ಸ್, ಸಾದಾ ಐತೆ ಅಂತ ಹೇಳ್ತಾ ಇದಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾವೊಂದು ನಲವತ್ತಾರು ಬಿಡ್ತೀವಿ.
ನಲ್ವತ್ತು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್, ನಲ್ವತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಮೊಬೈಲ್ ನಂಬರ್ ಅಣ್ಣ ನಿಮ್ಮದು?
Double nine double zero one nine eight seven eight zero zero.
Double nine double zero one nine eight seven eight zero. Friends, Sindhanur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಜವಾರಿ ಎತ್ತಿದೆ. ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ. ಎತ್ತೆಲ್ಲ ಈ ಥರ ಇದೆ, ನೀಟಾಗಿದೆ, ಕಾಲ್ ಗೀಲೆಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಪ್ರಭು ಪ್ರಭು ಉಮ್ಲಟ್ಟಿ ಉಮ್ಲಟ್ಟಿ.
ಪ್ರಭು. ಯಾವ್ರಣ್ಣ? ಓಕೆ ಅಣ್ಣ, ಇದು ಊರು ಏನು ಹೇಳ್ತಿದ್ದೀರಾ?
ಮೂವತ್ತೈದು.
ಮೂವತ್ತೈದು ಸಾವಿರ. ಓಕೆ, ಮೂವತ್ತೈದು ಸಾವಿರ ಹೇಳ್ತಾರೆ. ಎಷ್ಟೆಲ್ಲಿಂದ ಐತೆ ಅಣ್ಣ ಇದು?
ನಾಲ್ಕಲ್ಲಿ ಐತ್ರಿ, ನಾಲ್ಕಲ್ಲಿ.
ನಾಲ್ಕಲ್ಲು. ಓಕೆ ಫ್ರೆಂಡ್ಸ್, ನಾಲ್ಕಲ್ಲು ಊರಿದು ಮೂವತ್ತೈದು ಸಾವಿರ ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗೈತಣ್ಣ?
ಐತಿ.
ಚಲೋ ಐತಣ್ಣ? ಎರಡು ಕಡೆ ಬರ್ತದಣ್ಣ?
ಎರಡು ಕಡೆ ಬರ್ತ.
ಓಕೆ, ಬಳಗ ಹೋಗ್ಯೋದು ಯಾವುದಿಲ್ಲ ಅಣ್ಣ, ಸಾದೈತೆ?
ಸಾದ ಐತಿ.
ಓಕೆ ಫ್ರೆಂಡ್ಸ್, ಸಾದೈತೆ ಅಂತ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಇದು?
ಕೇಳ್ಬೇಕು ನೀವು.
ಒಂದು ಅಂದಾಜು
ಮೂವತ್ತ ನಾಲ್ಕ.
ಮೂವತ್ನಾಲ್ಕು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಮೂವತ್ತೈದು ಹೇಳ್ತೀರಾ, ಮೂವತ್ನಾಲ್ಕು ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಮೂವತ್ತೈದು ಸಾವಿರ ಹೇಳಿದ್ದಾರೆ, ಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಮೂವತ್ನಾಲ್ಕು ಆದ್ರೆ ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಇಲ್ಲ? ಸರಿ ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಭಾಳಷ್ಟು ಜನರು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಫ್ರೆಂಡ್ಸ್. ನಿಮಗೆಲ್ಲ ಧನ್ಯವಾದಗಳು.